Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಭೀಷ್ಮ ಏಕಾದಶಿ ಅನ್ನುವಂಥದ್ದು ಬಂದಿದೆ. ಶನಿವಾರ ದಿವಸ ಬಂದಿರುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರೋ ದಿನ ಅಂತಲೇ ಹೇಳ್ಬೋದು. ಸಾಕ್ಷಾತ್ ವಿಷ್ಣು ಪರಮಾತ್ಮನನ್ನು ನಾವು ಆರಾಧನೆಯನ್ನು ಮಾಡುವಂಥ ದಿನ. ಇವತ್ತಿನ ದಿವಸ ನೀವು ಏಕಾದಶಿಯ ಆಚರಣೆಯನ್ನು ಮಾಡಿ ಈ ಒಂದು ದೀಪಾರಾಧನೆಯನ್ನು ಮಾಡಿದ್ದೇ ಆದರೆ ನಿಮಗೆ ಸಕಲ ಸೌಖ್ಯಗಳು ದೊರೆಯುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಏಕಾದಶಿಯ ಆಚರಣೆಯನ್ನು ನಮ್ಮ ಕೈಯಲ್ಲಿ ಉಪವಾಸವನ್ನು ಮಾಡೋದಕ್ಕೆ ಆಗೋದಿಲ್ಲ, ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ, ನಾವು ಏನು ಮಾಡಬೇಕು ಅಂತನ್ನುವಂಥವ್ರು ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಂಡು ಮನಸಾರೆ ಆ ವಿಷ್ಣು ಪರಮಾತ್ಮನನ್ನು ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟಿರುವ ದೇವಸ್ಥಾನಗಳನ್ನ ತಿಳಿಸ್ತೀನಿ. ಕೃಷ್ಣನ ದೇವಸ್ಥಾನ ಆಗಿರ್ಬೋದು, ರಾಮನ ದೇವಸ್ಥಾನ ಆಗಿರಬಹುದು, ಮತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗಿರಬಹುದು, ನರಸಿಂಹಸ್ವಾಮಿ ದೇವಸ್ಥಾನಗಳಾಗಿರ್ಬೋದು. ಇದು ಏನು ವಿಷ್ಣುವಿನ ಒಂದು ಅವತಾರಗಳೆಲ್ಲ ಬರ್ತಾವಲ್ವ, ಆ ಒಂದು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು ಸಹ ಅವತ್ತಿನ ದಿವಸ ನೀವು ತುಳಸಿಯನ್ನು ಕೊಟ್ಟು ಅರ್ಚನೆಯನ್ನು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಎಂಥದ್ದೇ ಒಂದು ದುಡ್ಡಿನ ಒಂದು ಕಠಿಣವಾದ ಸಮಸ್ಯೆ ಇದ್ದರೂ ಕೂಡ ದೂರವಾಗುತ್ತೆ. ಮನೆಯಲ್ಲಿ ಸರಳವಾಗಿರುವಂಥ ದೀಪಾರಾಧನೆಯನ್ನು ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವ್ರು, ನಮಗೆ ಹೋಗೋದಕ್ಕೆ ಆಗೋದಿಲ್ಲ, ನಮಗೆ ಚಿಕ್ಕ ಮಕ್ಕಳಿದೆ, ದೇವಸ್ಥಾನಗಳು ತುಂಬ ದೂರ ಇದೆ, ನಮ್ಮ ಕೈಯಲ್ಲಿ ಆಗಲ್ಲ ಅಂತಂದರೆ ಶನಿವಾರ ದಿವಸ ಏಕಾದಶಿ ಬಂದಿರೋದು ಅಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದರಲ್ಲಿಯೂ ನಾವು ಯಾವ ಒಂದು ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ದೀಪಾರಾಧನೆಗೆ ನೀವು ಸ್ವಲ್ಪ ವಸ್ತುಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಏನು ವಸ್ತುಗಳು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ದಿವಸ ನೀವು ಆದಷ್ಟು ಎಲ್ಲ ದೇವರುಗಳಿಗೂ ಕೂಡ ಏಕಾದಶಿ ಆಗಿರೋದ್ರಿಂದ ನೀವು ದೇವರಿಗೆ ತುಳಸಿಯನ್ನು ಬಳಸಿ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗುವಂಥವ್ರು ತುಳಸಿಯನ್ನು ಕೊಟ್ಟು ಅರ್ಚನೆಯನ್ನು ಮಾಡಿಕೊಂಡು ಬನ್ನಿ. ಅದರಿಂದ ನಿಮಗೆ ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಆ ಸಾಕ್ಷಾತ್ ವಿಷ್ಣು ಪರಮಾತ್ಮ ಅದನ್ನು ದೂರವನ್ನು ಮಾಡ್ತಾರೆ. ಯಾರಿಗೆಲ್ಲ ಒಂದು ದಾಂಪತ್ಯದ ಸಮಸ್ಯೆ ಅನ್ನುವಂಥದ್ದು ಕಾಡ್ತಾ ಇದೆಯೋ ಈ ಒಂದು ಶನಿವಾರ ಏಕಾದಶಿ ಬಂದಿರುವಂಥ ತುಂಬ ಅಂದರೆ ತುಂಬ ವಿಶೇಷ. ದಾಂಪತ್ಯದ ಸಮಸ್ಯೆ ಕಾಡ್ತಾ ಇದೆಯೋ ಅವರು ಬೆಲ್ಲದ ದೀಪಾರಾಧನೆಯನ್ನು ವಿಷ್ಣು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಯಾವುದೇ ಒಂದು ದೇವಸ್ಥಾನಗಳಾಗಿರಬಹುದು, ವೆಂಕಟರಮಣ ಆಗಿರ್ಬೋದು, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು 2 ಅಚ್ಚು ಬೆಲ್ಲವನ್ನು ತೆಗೆದುಕೊಂಡು ಒಂದು ಅಡಿಕೆ ತಟ್ಟೆಯನ್ನು ತೆಗೆದುಕೊಳ್ಳಿ. ಅಡಿಕೆ ತಟ್ಟೆ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಳಿ. ಅಕ್ಕಿಗೆ ನೀವು ಒಂದು ಸ್ಟಾರ್ ರೀತಿಯಲ್ಲಿ ಒಂದು ಬೆಟ್ಟಿನಲ್ಲಿ ಬರ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಹೂವನ್ನು ಇಟ್ಟು ಅದರ ಮೇಲೆ ನೀವು 2 ಬೆಲ್ಲದ ಅಚ್ಚುಗಳನ್ನು ಇಟ್ಕೊಳ್ಬೇಕು. ಅದಕ್ಕೆ 2 ಬತ್ತಿಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ನೀವು ಬೆಲ್ಲಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಹಳದಿ ಮತ್ತು ಕೆಂಪು ಬಣ್ಣದ ಹೂವನ್ನು ಇಡಬೇಕು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಇಟ್ಟು ನೀವು ನಿಮ್ಮದು ಏನೇ ಒಂದು ದಾಂಪತ್ಯದ ಸಮಸ್ಯೆ ಇದ್ದರೂ ಕೂಡ ನೀವು ಸಾಕ್ಷಾತ್ ವೆಂಕಟೇಶ್ವರನಲ್ಲಿ ಕೇಳಿಕೊಂಡು ನೀವು ಆ ಒಂದು ಪ್ರದಕ್ಷಿಣೆ, ಒಂದು 3 ಪ್ರದಕ್ಷಿಣೆ ಅನ್ನು ಮಾಡಿಕೊಂಡು ಆ ದೀಪವನ್ನು ಹಚ್ಚುತ್ತಾ ಬಂದರೆ ಆ ಬೆಲ್ಲ ಯಾವ ರೀತಿ ಕರಗುತ್ತೋ ನಿಮ್ಮ ಸಮಸ್ಯೆ ಕೂಡ ಅದೇ ರೀತಿಯಲ್ಲಿ ಕರಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಏಕಾದಶಿ ದಿವಸ ನಾವು ಯಾವ ಒಂದು ದೀಪಾರಾಧನೆಯನ್ನು ಮಾಡಬೇಕನ್ನೋದನ್ನು ಕೂಡ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಶನಿವಾರ ಬಂದಿರೋದು ತುಂಬ ಅಂದರೆ ತುಂಬ ವಿಶೇಷ. ನಾನಿಲ್ಲಿ ನಿಮಗೆ ಹೇಳ್ತಾ ಇರೋವಂಥದ್ದು ಅಕ್ಕಿ ಹಿಟ್ಟಿನ ದೀಪ ಸ್ನೇಹಿತರೆ. ಅಕ್ಕಿ ಹಿಟ್ಟು ನೀವು ಸ್ವಲ್ಪ ಅಕ್ಕಿಯನ್ನು ನೆನೆಸ್ಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆಸ್ಬಿಟ್ಟು ನೈಸಾಗಿ ಅದನ್ನು ಪೌಡರನ್ನು ಮಾಡ್ಕೊಳ್ಬೇಕು. ನೀವು ನೈಸಾಗಿ ಪೌಡರನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರು, ಸ್ವಲ್ಪ ಬೆಲ್ಲ, ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ಹಾಲಿನಿಂದ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ದೀಪಾರಾಧನೆಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ದೀಪಾರಾಧನೆ ಇರಬೇಕು. ಈ ಒಂದು ದೀಪಕ್ಕೆ ನೀವು 7 ಬತ್ತಿಯನ್ನು ಹಾಕ್ಕೊಳ್ಬೇಕು. ಇದು ಏಕಾದಶಿ ಸಂದರ್ಭಗಳಲ್ಲಿ ಈ ರೀತಿ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ರೀತಿಯಾಗಿ ನಾನು ಎಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದೇ ರೀತಿ ನೀವು ಬತ್ತಿಗಳನ್ನು ಹಾಕ್ಕೊಳ್ಬೇಕು. ಒಂದು ದೊಡ್ಡ ಒಂದು ಹಣತೆಯ ದೀಪವನ್ನು ಮಾಡಿಕೊಂಡ್ರೂ ನಡೆಯುತ್ತೆ, 7 ಬತ್ತಿಗಳನ್ನು ಸಹ ನೀವು ಮಾಡಿಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಒಂದೇ ಒಂದು ದೀಪವನ್ನು ಮಾಡ್ಕೊಂಡಿದ್ದೀನಿ, ಅದಕ್ಕೆ 7 ಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಆದಷ್ಟು ಬೆಳಗಿನ ಜಾವ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಸಮಯ ಇಲ್ಲ ಅಂತಂದರೆ ನೀವು ಸಂಜೆ ಗೋಧೂಳಿ ಸಮಯ ಏನಂತೀವೋ 5:30ರಿಂದ 6 ಗಂಟೆ ಇಲ್ಲ 6:30 ಒಳಗಡೆಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಶನಿವಾರ ದಿವಸ. ಮತ್ತು ಇವತ್ತು ಏಕಾದಶಿ. ನೀವೇನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಜಯ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಈ ಒಂದು ದೀಪಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟಿಗೆ ನಾಮವನ್ನು ಬರೆದಿದ್ದೀನಿ. ಆ ನಾಮವನ್ನು ಬರೆದಾಗ ಮಾತ್ರ ಒಂದು ಪೂಜೆ ಅನ್ನುವಂಥದ್ದು ಪೂರ್ಣ ಫಲ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಹಾಗಾಗಿ ನೀವು ಗಂಧದಿಂದ ಮತ್ತು ಕುಂಕುಮದಿಂದ ನಾಮವನ್ನು ಚೆನ್ನಾಗಿ ಬರೆದುಕೊಳ್ಳಿ. ಆದಷ್ಟು ಅವತ್ತಿನ ದಿವಸ ನೀವು ದೇವರುಗಳಿಗೆ ತುಳಸಿಯನ್ನು ಹಾಕಿ ಪೂಜೆಯನ್ನು ಮಾಡಿ, ತುಳಸಿ ಅರ್ಚನೆಯನ್ನು ಮಾಡಿ, ಮತ್ತು ವಿಷ್ಣು ಸಹಸ್ರನಾಮಗಳನ್ನು ಮನೆಯಲ್ಲಿ ಕೇಳಿ ಸಾಕ್ಷಾತ್ ವಿಷ್ಣು ಪರಮಾತ್ಮನ ಅನುಗ್ರಹ ಅನ್ನುವಂಥದ್ದು ನಮಗೆ ಆಗುತ್ತೆ. ಅವತ್ತಿನ ದಿವಸ ನೀವು ಯಾವುದೇ ಕಾರಣಕ್ಕೂ ಕುಂಕುಮವನ್ನು ಇಡಬಾರ್ದು. ಏಕಾದಶಿ ಸಂದರ್ಭಗಳಲ್ಲಿ ನೀವು ಗಂಧವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ಸರಳವಾಗಿ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ ಅಂತನ್ನೋಂಥವ್ರು ಏಕಾದಶಿಯ ಉಪವಾಸ ಇರೋರಾಗಿರ್ಬೋದು, ಇಲ್ಲದೇ ಇರೋರಾಗಿರಬಹುದು. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ ದೀಪಾರಾಧನೆಯನ್ನು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ನೀವೇ ಹೇಳ್ತೀರಿ ನೆಕ್ಸ್ಟ್ ಏಕಾದಶಿಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಎಲ್ಲ ಒಂದು ಚೇಂಜಸ್ ಆಗಿದೆ ಅನ್ನೋದನ್ನು ಖಂಡಿತವಾಗ್ಲೂ ನೀವೇ ಹೇಳ್ತೀರಿ. ಈ ಒಂದು ದೀಪಾರಾಧನೆಯನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಮತ್ತು ದೇವಸ್ಥಾನಕ್ಕೂ ಸಹ ನೀವು ಈ ದೀಪಾರಾಧನೆಯನ್ನು ಹಚ್ಕೊಂಡು ದೀಪಾರಾಧನೆಯನ್ನು ಮಾಡಬಹುದು. ದಾಂಪತ್ಯ ಸಮಸ್ಯೆ ಇರುವಂಥವ್ರು ಬೆಲ್ಲದ ದೀಪಾರಾಧನೆಯನ್ನು ಮಾಡಿ, ತುಂಬ ಪ್ರಾಬ್ಲಮ್ಸ್ ಇದೆ ಅನ್ನೋವಂಥವ್ರು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನೀವು ವಿಷ್ಣು ಸಂಬಂಧಪಟ್ಟರು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಮಾಡಿ.
ಅದರಲ್ಲಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಇದಕ್ಕೆ ನೀವು ಎಣ್ಣೆ ಆಯಿತು, ಎಳ್ಳೆಣ್ಣೆ ಆಯಿತು, ದೀಪದೆಣ್ಣೆ ಆಯಿತು, ಯಾವುದೂ ಹಾಕಬಾರ್ದು. ಹಸುವಿನ ತುಪ್ಪ ಹಾಕೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಮ ಹಣದ ಮುಗ್ಗಟ್ಟೆಲ್ಲ ದೂರವಾಗಿ ಹಣದ ಹರಿವು ಅನ್ನುವಂಥದ್ದು ಹೆಚ್ಚಾಗುತ್ತೆ. ಹಾಗಾಗಿ ನೀವು ವಿಷ್ಣು ಪರಮಾತ್ಮನಿಗೆ ತುಪ್ಪ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನೀವು ದೊಡ್ಡ ತಿರುಪತಿನಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ತುಪ್ಪವನ್ನು ಬಳಸ್ತಾರೆ ಅಂಥೇಳಿ. ಹಾಗಾಗಿ ದೀಪಕ್ಕೆ ನೀವು ಯಾವುದೇ ಎಣ್ಣೆಯನ್ನು ಹಾಕೋದಕ್ಕೆ ಹೋಗಬೇಡಿ, ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿ. ನೆಕ್ಸ್ಟ್ ಏಕಾದಶಿ ಬರೋಷ್ಟೊತ್ತಿಗೆ ಎಷ್ಟೊಂದು ಚೇಂಜಸ್ ಆಗಿರುತ್ತೆ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಏನಾನ ನಿಮಗೆ ಕೊಟ್ಟಿರೋ ದುಡ್ಡು ವಾಪಸ್ ಬರಬೇಕಂದ್ರೆ ಆ ಒಂದು ದೀಪಕ್ಕೆ 2 ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. Thank you for watching.